ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಭಾರತೀಯರಿಗೆ ಪಂಡಿತ ಮದಮೋಹನ್ ಮಾಲವೀಯರು ಅಪರಿಚಿತರಲ್ಲ. ಅವರು ಸ್ವತಃ ವಿದ್ವಾಂಸರು, ಜ್ಞಾನ ಪಿಪಾಸುಗಳು, ಶಿಕ್ಷಣ ಪ್ರೇಮಿಗಳು. ಅವರು ಕಾಶಿಯಲ್ಲಿ ಒಂದು ಮಹಾನ್ ವಿಶ್ವವಿದ್ಯಾಲಯವನ್ನು ನಿರ್ಮಿಸಬೇಕಂತ ಸಂಕಲ್ಪ ಮಾಡಿ ಕಾರ್ಯಪ್ರವೃತ್ತರಾದವರು. ಅವರ ಹತ್ತಿರ ಸಂಕಲ್ಪವನ್ನುಳಿದು ಮತ್ತೇನೂ ಇಲ್ಲ. ಹಣ ಅವರಿಂದ ತುಂಬ ದೂರ. ಆದರೂ ಪೈಸೆ ಪೈಸೆ ಕೂಡಿಸಿ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವನ್ನು ಕಟ್ಟಲಿಕ್ಕೆ ನಿರ್ಧಾರ ಮಾಡಿ ಮನೆ ಮನೆಗೆ ಹೋಗಿ ಜೋಳಿಗೆಯನ್ನು ಒಡ್ಡಿದ್ರು. ಕೆಲವರು ತಮ್ಮ ಶಕ್ತಿಗೆ ಅನುಗುಣವಾಗಿ ಕಾಣಿಕೆ ಕೊಟ್ಟರು, ಕೆಲವರು ಶಕ್ತಿ ಇದ್ದು ಕಡಿಮೆ ದಾನ ಕೊಟ್ಟರು, ಮತ್ತು ಕೆಲವರು ದುಡ್ಡಿನ ಬದಲು ವಸ್ತುಗಳನ್ನು ನೀಡಿದರು, ಕೆಲವರು ತಮಾಷೆ ಮಾಡಿದರು. ಫಕೀರ ಅರಮನೆ ಕನಸು ಕಾಣ್ತಾ ಇದ್ದಾನೆ ಅಂತ ನಗೆಯಾಡಿದ್ರು. ಮತ್ತೆ ಕೆಲವೊಂದು ಜನ ಅವರ ಮುಖಭಂಗ ಮಾಡಿದ್ರು, ಅವಮಾನವಾಗುವಂತೆ ನಡೆದುಕೊಂಡರು. ಆದರೆ ಇವು ಯಾವವು ಮಾಲವೀಯರನ್ನು ಕಂಗೆಡಿಸಲಿಲ್ಲ, ಅವರ ಮಾರ್ಗದಿಂದ ಬದಲಾಯಿಸಲೂ ಇಲ್ಲ. ಬದಲಾಗಿ ಅವರ ನಿಶ್ಚಯವನ್ನು ಮತ್ತಷ್ಟು ದೃಢ ಮಾಡಿದ್ರು. ಹೀಗೆ ಧನಸಂಗ್ರಹ ಮಾಡುವ ಕಾರ್ಯದಲ್ಲಿ ಸುತ್ತುತ್ತಾ ಸುತ್ತುತ್ತಾ ಹೈದರಾಬಾದ್ಗೆ ಬಂದರು. ಅಲ್ಲಿರುವ ದಾನಿಗಳ ಶ್ರೀಮಂತರ ಮನೆಗೆ ಎಡತಾಕಿದರು. ಸಾಮಾನ್ಯ ಜನರ ಮನೆಗಳಿಗೆ ಹೋಗಿ ಜ್ಞಾನ ಸತ್ರಕ್ಕೆ ಭಿಕ್ಷೆ ಬೇಡಿದರು. ಅವರಿಗೆ ಒಬ್ಬ ಸ್ನೇಹಿತರು ನಿಜಾಮರ ಕಡೆ ಹೋಗಲಿಕ್ಕೆ ಸಲಹೆ ನೀಡಿದರು. ಆಗ ಹೈದರಾಬಾದಿನ ನಿಜಾಮರು ಪ್ರಪಂಚದ ಅತ್ಯಂತ ಶ್ರೀಮಂತರಲ್ಲಿ ಒಬ್ಬರು. ಅವರು ಮನಸ್ಸು ಮಾಡಿದರೆ ಇಡೀ ವಿಶ್ವವಿದ್ಯಾಲಯಕ್ಕೆ ಬೇಕಾಗುವಷ್ಟು ದುಡ್ಡನ್ನು ಅವರೊಬ್ಬರೇ ಕೊಡಬಲ್ಲರು. ಆದರೆ ಅವರು ಮಹಾಜಿಪುಣ ಅಂತ ಅಪವಾದವಿತ್ತು. ಒಂದು ವೇಳೆ ಪಂಡಿತ ಮಾಲವೀಯರು ಅವರ ಮನವೊಲಿಸಿದ್ರೆ ಹೆಚ್ಚಿನ ಅನುಕೂಲವಾಗುತ್ತದೆ ಎನ್ನುವುದು ಅಭಿಪ್ರಾಯ. ಪ್ರಯತ್ನ ಮಾಡೋದರಲ್ಲಿ ತಪ್ಪೇನಿದೆ ಅಂತ ಪಂಡಿತ ಮದಮೋಹನ್ರವರು ನಿಜಾಮನ ಮನೆಗೆ ಅರಮನೆಗೆ ಹೊರಟೇ ಬಿಟ್ಟರು. ಅರಮನೆಯಲ್ಲಿ 3-4 ತಾಸುಗಳ ಕಾಲ ಕಾಯ್ದ ನಂತರ ನಿಜಾಮರ ಒಂದು ಸಂದರ್ಶನಕ್ಕೆ ಅವಕಾಶ ಸಿಕ್ತು. ನಿಜಾಮರಿಗೆ ತಮ್ಮ ಉದ್ದೇಶವನ್ನು ವಿವರಿಸಿ ಹೇಗೆ ಒಂದು ಶಿಕ್ಷಣ ಸಂಸ್ಥೆ ಶತಮಾನಗಳವರೆಗೆ ಸಮಾಜಕ್ಕೆ ಮಾರ್ಗದರ್ಶಿಯಾಗಬಲ್ಲದೆಂಬುದನ್ನು ಹೇಳಿದರು. ಕೊನೆಗೆ ನಿಜಾಮರಿಂದ ಧನ ಸಹಾಯವನ್ನು ಕೇಳಿದರು. ನಿಜಾಮರು ಸ್ಪಷ್ಟವಾಗಿ ಮತ್ತು ಒರಟಾಗಿ ತಮ್ಮಿಂದ ಯಾವ ಸಹಾಯವೂ ದೊರೆಯುವುದಿಲ್ಲ ಅಂತ ಹೇಳಿದರು. ಇವರು ಮತ್ತೆ ಒತ್ತಿ ಒತ್ತಿ ಕೇಳಿದಾಗ ಕೋಪದಿಂದ ಕೆಂಡಾಮಂಡಲವಾದಂಥ ನಿಜಾಮರು, ನಿಮಗೆ ನನ್ನ ಕಾಣಿಕೆ ಬೇಕು ಎನ್ನುವುದಾದರೆ ಇದೋ ತೆಗೆದುಕೊಳ್ಳಿ ಅಂತ ಹೇಳಿ ತಮ್ಮ ಎಡಗಾಲಿನ ಮೊಚ್ಚೆಯನ್ನು ತೆಗೆದು ಇವರ ಕಡೆಗೆ ಬೀಸಿ ಒಗೆದರು. ಮಾಲವೀಯರು ಬೇಸರಿಸದೆ ಹಾಗೇ ಆಗಲಿ ಅಂತ ಆ ಮೊಚ್ಚೆಯನ್ನು ತೆಗೆದುಕೊಂಡು ಹೊರಬಂದರು.
ನಿಜಾಮರಿಗೆ ಅಚ್ಚರಿ. ಈ ಒಂದು ಮೊಚ್ಚೆಯನ್ನು ತೆಗೆದುಕೊಂಡು ಏನು ಮಾಡ್ತಾರೆ ಅನ್ನೋ ಒಂದು ಕುತೂಹಲ. ನೋಡಿಕೊಂಡು ಬರಲಿಕ್ಕೆ ತಮ್ಮ ಸೇವಕರನ್ನು ಕಳಿಸಿದ್ರು. ಮಾಲವೀಯರು ಸೀದಾ ಬಜಾರಿಗೆ ಹೋಗಿ ಈ ಮೊಚ್ಚೆಯ ಹರಾಜನ್ನು ಆರಂಭಿಸಿದರು. ಇದು ನಿಜಾಮರ ಪಾದದ ಮೊಚ್ಚೆ, ಇದು ಅವರ ಕಾಣಿಕೆ, ಇದನ್ನು ಮಾರಿ ಬಂದ ಹಣ ವಿಶ್ವವಿದ್ಯಾಲಯದ ನಿರ್ಮಾಣಕ್ಕೆ ಹೋಗುತ್ತದೆ ಅಂತ ಕೂಗಲಾರಂಭಿಸಿದರು. ಈ ವಿಷಯವನ್ನು ಕೇಳಿ ಗಾಬರಿಯಾದ ನಿಜಾಮರು ಇವರನ್ನು ಕರೆಸಿ ಹಣ ಕೊಟ್ಟು ಕಳಿಸಿದ್ರಂತೆ. ಆತ್ಮೀಯರೇ, ಈ ಪುಟ್ಟ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೇ. ಸ್ವಂತ ಲಾಭದ ಅಪೇಕ್ಷೆ ಇಲ್ಲದೆ ಮಾಡಿದ ಸಮಾಜ ಸೇವೆಗೆ ಭಗವಂತನ ಸಹಾಯ ಖಂಡಿತವಾಗಲೂ ಇದ್ದೇ ಇರುತ್ತೆ ಮತ್ತು ಅದರ ಸಾಧನೆಗೆ ಧೈರ್ಯ ತಾನಾಗಿಯೇ ಬರುತ್ತೆ. ಕತೆ ಎಲ್ಲರಿಗೂ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.